ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ರುಚಿ ರುಚಿಯಾದ ಮೆಂತ್ಯ ಬಾತ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒನ್ ಪಾಟ್ ರೆಸಿಪಿ ಥರ ಈ ತುಂಬಾ ಈಸಿಯಾಗಿ ಬರೀ ಹದಿನೈದು ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೊಬಿಡೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಲಂಚ್ಗೆ, ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆ ಯಾವುದಕ್ಕಾದ್ರೂ ಪರವಾಗಿಲ್ಲ, ಬರೀ ಹದಿನೈದು ನಿಮಿಷದಲ್ಲಿ ಪಟ ಪಟ್ ಅಂತ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಟೇಸ್ಟಿಯಾಗಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾನು ಇವತ್ತು ಮೆಂತ್ಯ ಬಾತ್ ಅನ್ನೋದು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಬರೀ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಪಾತ್ರೆಯಲ್ಲಿ ಮಾಡಿ ನೋಡಿ, ಮೆಂತ್ಯ ಬಾತು ಯಾವುದೇ ಇರಲಿ ಬಾತು ಪಾತ್ರೆಯಲ್ಲಿ ಮಾಡಿ ನೋಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ಇಲ್ಲ ಪಾತ್ರೆಯಲ್ಲಿ ಬೇಡಪ್ಪ ಅಂದರೆ ಕುಕ್ಕರಲ್ಲಿ ಕೂಡ ಇದೇ ಮೆಜರ್ಮೆಂಟೆಲ್ಲ ಆರಾಮಾಗಿ ಮಾಡ್ಕೊಬೋದು. ಸಖತ್ ಟೇಸ್ಟಿಯಾಗಿರೋ ಮೆಂತ್ಯ ಬಾತು ಯಾವ ಥರ ಮಾಡೋದು ಅಂತ ವಿಡಿಯೋದಲ್ಲಿ ತೋರ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟ್ ಆದರೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಹೋಳಷ್ಟು ಹಸಿ ಕೊಬ್ಬರಿ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿಯನ್ನು ಸೇರಿಸ್ಕೊಂಡು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಥರ ನಾವು ಮಿಕ್ಸಿಗೆ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಹದ ಇದ್ದರೆ ಸಾಕು. ಈ ಥರ ಇದೆ, ಇನ್ ಸೈಡ್ಗೆ ಇಟ್ಕೊಂಬಿಡೋಣ. ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಬಿಟ್ಟು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಆಯಿಲ್ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಹೋಲ್ ಗರಂ ಮಸಾಲ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಬಿರಿಯಾನಿಗೆ ನಾವು ಏನೇನು ಹಾಕ್ತೀವೋ ಎಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ನಾವು ಫ್ರ ಅದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಂದು ಗಡ್ಡೆಯಷ್ಟು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇದು ಕ್ಲೀನಾಗಿ ಬ್ರೌನ್ ಲೈಟ್ ಬ್ರೌನ್ ಬರೋವರೆಗೂ, ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಂದು ಕಪ್ ಆಗುವಷ್ಟು ಬಟಾಣಿ, ಬಟಾಣಿ ಫುಲ್ ಆಪ್ಷನಲ್ಲು, ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇದು ಒಣಗಿರೋದೇ, ನೈಟ್ ನೆನೆಸ್ಬಿಟ್ಟು ಅದು ಮತ್ತೆ ಬೆಳಗ್ಗೆ ಹಾಕ್ಕೊಂಡಿರೋದು. ಮತ್ತು ಒಂದು ಮೂರು ಟೊಮೊಟೊ ಅನ್ನೋದು, ಇದು ಹುಳಿ ಇಲ್ಲ, ಅದಕ್ಕೆ ಒಂದು ಮೂರು ಟೊಮೊಟೊ ಅನ್ನೋಷ್ಟು ಸೇರಿಸ್ಕೊಂಡಿದ್ದೀನಿ. ಹುಳಿ ಇದ್ದರೆ ಒಂದು ಎರಡು ಸಾಕು. ಮೂರು ಟೊಮೊಟೊ ಹಾಕ್ಕೊಂಡು ಒಂದು ಕ್ಲೀನಾಗಿ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಒಂದು ಕಟ್ ಆಗುವಷ್ಟು ನಾನು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿಲ್ಲ, ಹಂಗೆ ಸೇರಿಸ್ಕೊಂಡಿದ್ದೀನಿ. ಚಿ ಅದು ಅಷ್ಟು ಬಲ್ತಿಲ್ಲ, ಅದರಿಂದ ಹಂಗೆ ಸೇರಿಸ್ಕೊಂಡಿದ್ದೀನಿ. ಇದೊಂದು ಅಕ್ಕ ಮೆಂತ್ಯ ಸೊಪ್ಪು ಹಾಕಿದ್ಮೇಲೆ ನೋಡಿ, ಒಂದು ಕಟ್ ಹಾಕ ಹಾಕಿದ್ರೆ ಕೂಡ ಎಷ್ಟು ಚಿ ಎಷ್ಟು ಟೇಸ್ಟ್ ಆಗೈತಲ್ಲ. ಇದನ್ನು ಒಂದು ಎರಡು ನಿಮಿಷ ಅಷ್ಟು ಫ್ರೈ ಮಾಡ್ಕೊಂಡ್ಮೇಲೆ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲೆ ಅನ್ನೋದು ಕೂಡ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಆಯಿಲೆಲ್ಲ ಮೇಲೆ ಬಂದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಒಂದು ಎರಡು ನಿಮಿಷ ಅಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಖಾರಕ್ಕೆ ತಗ್ಗಟ್ಟಾಗೆ ನನಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಕೂಡ ಸೇರಿಸ್ಕೊಂಡಿದ್ದೀನಿ. ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಗರಂ ಮಸಾಲ ಹಾಕಿದ್ಮೇಲೆ ಒಂದು ನಿಮಿಷ ಅಷ್ಟು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಅದು ಫುಲ್ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಹದಿನೈದು ನಿಮಿಷದಲ್ಲಿ ಆರಾಮಾಗಿ ಪಟಪಟ್ ಅಂತ ಆರಾಮಾಗಿ ಮಾಡ್ಕೊಬಿಡ್ಬೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಬರೀದೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ರೈತ ಏನು ಬೇಕಾಗಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಇದೆಲ್ಲ ಕ್ಲೀನಾಗಿ ಫ್ರೈ ಆಗೈತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನೋದು ಇವಾಗ ಸೇರಿಸ್ಕೊತಾ ಇರೋದು ನಾನು. ಇದು ಉಪ್ಪು ಹಾಕಿದ್ಮೇಲೆ ಫುಲ್ ಒಂದು ಸತಿ ಕಲಿಸ್ಕೊಂಬಿಡಿ.
ನೋಡಿ, ಫುಲ್ ಎಲ್ಲ ಇದು ಕಲಿಸ್ಕೊಂಬಿಟ್ಮೇಲೆ ಇದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ ಆಗುವಷ್ಟು ಅಕ್ಕಿ ಅಳತೆಗೆ ನಾಲ್ಕು ಕಪ್ ಆಗುವಷ್ಟು ನೀರನ್ನೋದು ಸೇರಿಸ್ಕೊತಾ ಇದ್ದೀನಿ. ಅಳತೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು, ಅಂದರೆ ಮೂರು ಕಪ್ ಆಗುವಷ್ಟು ಅಕ್ಕಿ ತಗೊಂಡ್ರೆ ಆರು ಕಪ್ ಆಗುವಷ್ಟು ತಗೋಬೇಕಾಗುತ್ತೆ. ನಾನು ಎರಡು ಕಪ್ ಆಗುವಷ್ಟು ನಾನು ಅಕ್ಕಿ ತಗೊಂಡಿದ್ದಕ್ಕೆ ಒಂದು ನಾಲ್ಕು ಕಪ್ ಆಗುವಷ್ಟು, ನಾಲ್ಕು ಕಾಲು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಕುಕ್ಕರಲ್ಲಾದರೆ ನಾಲ್ಕು ಸಾಕು. ನಾನು ಪಾತ್ರೆಯಲ್ಲಿ ಮಾಡ್ತಿರೋದೆಲ್ಲ ಒಂದು ಕಾಲು ಕಪ್ಪನ್ನು ಜಾಸ್ತಿನೇ ತಗೊಳ್ಳಿ, ಅದು ಬೇಯೋಷ್ಟಿಗೆ ಇದಾಗುತ್ತೆ. ಇನ್ನು ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೀನಿ. ಮಾಮೂಲಿನೇ ಬಾಸ್ಮತಿ ರೈಸ್ ಆ ಥರ ಏನಿಲ್ಲ, ಮಾಮೂಲಿ ಸೋನಾ ಮಸೂರ ಯೂಸ್ ಮಾಡ್ತೀವಲ್ಲ ಅದನ್ನೇ ತಗೊಂಡು ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಇದು ನೆನೆಸಿರೋ ಥರ ಏನೂ ಇಲ್ಲ, ಆವಾಗವಾಗ ವಾಶ್ ಮಾಡಿಕೊಂಡು ಹಾಗೆ ಹಾಕಿರೋದು. ಒಂದು ಎರಡು ಕಪ್ಪು ಅಕ್ಕಿಗೆ ನಾಲ್ಕೂವರೆ ನಾಲ್ಕು ಕಾಲು ಕಪ್ ಆಗುವಷ್ಟು ನೀರನ್ನೋದು ಸೇರಿಸ್ಕೊಂಡಿದ್ದೀನಿ. ನೀರೆಲ್ಲ ಸೇರಿಸ್ಕೊಂಡು ಕ್ಲೀನಾಗಿ ನೋಡಿ medium to low to adjust ಮಾಡಿಕೊಂಡು ನಾವು ಇದನ್ನು ಕುದಿಸ್ಕೋಬೇಕು. ಅನ್ನ ಅನ್ನೋದು ನೋಡಿ ಎಷ್ಟು ಚೆನ್ನಾಗಿ ಆಗೈತೆ ಅಂತ. ಇದಕ್ಕೇನಾದರೂ ಉಪ್ಪು ಏನಾದ್ರು ಕಡಿಮೆ ಇದ್ದು ಖಾರ ಕಡಿಮೆ ಇದ್ದರೆ ಇವಾಗ ಹಾಕ್ಕೋಬೋದು. ಇದು ಇದು ಈ ಥರ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬೆಂದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಾವು ಬೇಯಿಸ್ಕೊಂಡ್ರೆ ಸಾಕು, ನಮಗೆ ಅನ್ನ ಅನ್ನೋದು ರೆಡಿಯಾಗುತ್ತೆ. ಮೆಂತ್ಯ ಬಾತ್ ಅನ್ನೋದು ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಅಕ್ಕಿನೂ ನೆನೆಸಿಲ್ಲ, ಏನೂ ಇಲ್ಲ, ಅವಾಗೆ ವಾಶ್ ಮಾಡಿಕೊಂಡು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀವೋ ಅದೇ ಅಕ್ಕಿನ ಹಾಕ್ಕೊಂಡಿರೋದು. ಒಂದು ಇವಾಗ ಒಂದು ಒಂದು ನಿಮಿಷ ಅಷ್ಟು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮತ್ತು ನಾವು ಅದು ಸ್ಲಿಮ್ಮಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಮೆಂತ್ಯ ಬಾತ್ ಅನ್ನೋದು ರೆಡಿಯಾಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ತುಂಬಾ ಈಸಿಗೆ ಮಾಡ್ಕೋಬೋದು. ನಮಗೆ ಟೈಮ್ ಇಲ್ಲ ಅನ್ನೋದು ಕುಕ್ಕರಲ್ಲಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಕುಕ್ಕರಲ್ಲಿ ಮಾಡೋಂಗಿದ್ರೆ ಕರೆಕ್ಟಾಗಿ ಎರಡು ಕಪ್ಪಿಗೆ ನಾಲ್ಕು ಕಪ್ ಆಗೋಷ್ಟು ನೀರು ಸಾಕು. ಅದೇ ಪಾತ್ರೆಯಲ್ಲಿ ಮಾಡೋ ಮಾಡಬೇಕು ಅಂದರೆ ಒಂದು ಕಾಲು ಕಪ್ ಅನ್ನೋದು ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಅದು ಪಾತ್ರೆಯಲ್ಲಿ ಬೇಯೋಷ್ಟಿಗೆ ಸ್ವಲ್ಪ ಡ್ರೈ ಆಗುತ್ತೆ. ಅದರಿಂದ ಒಂದು ಕಾಲು ಕಪ್ಪನ್ನು ಜಾಸ್ತಿ ಹಾಕ್ಕೊಂಡ್ರೆ ಸೇಮ್ ಮೆಜರ್ಮೆಂಟೇ ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಬಾಕ್ಸ್ಗೆ ಲಂಚ್ಗೆ ಸಖತ್ತಾಗಿರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ಏನಾದರೂ ಟ್ರೈ ಮಾಡಿದ್ರೆ ಪ್ಲೀಸ್ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. Thank you for watching.